ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ರೈತರು ಯಾವಾಗಲೂ ವಾರ್ಷಿಕ ಬೆಳೆ ಬೆಳಿತಾರೆ, ತೋಟಗಾರಿಕೆ ಬೆಳೆ ಬೆಳಿತಾರೆ, ಆಮೇಲೆ ತಮಗೆ ಅನುಕೂಲ ಆಗಂಥ ಬೆಳೆಗಳನ್ನು ಬೆಳಿತಾರೆ. ಸೀಡ್ ಅಂತ ಮಾಡ್ತಾರೆ, ಇನ್ನೊಂದಂತ ಮಾಡ್ತಾರೆ. ಇಲ್ಲೊಬ್ಬರು ಪುಷ್ಪ ಕೃಷಿ, ಅದರಲ್ಲಿ ಸೇವಂತಿಗೆ ಎರಡು ಥರ ಕಲರಿನ ಸೇವಂತಿಗೆ ಹೂವು ಬೆಳಿತಾ ಇದ್ದಾರೆ. ಅದನ್ನು ಅವರು ಸಾಲಿನ ಸಾಲು ಹೆಂಗೆ ತಂದರು, ಗಿಡ ಎಲ್ಲಿ ತಂದರು, ಯಾವ ಥರ ಹಚ್ಚಿದ್ರು ಅವ್ರು ಕೇಳ್ಕೊಂತ ಹೋಗೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ತೆ. ಶಂಕರಗೌಡ.
ಶಂಕರಗೌಡ್ರವ್ರು, ನಿಮ್ಮೂರು?
ನೆಲಜೇರಿ.
ಇದು ಏನು ರೀ, ಅಲ್ಲಿ ಒಂದು ಇಲ್ಲಿ ಒಂದು ಹೂವು ಐತಿ, ಕಲರ್ ಕಲರ್ ಅದು.
ಅದು ವೈಟ್ ರೀ, ಇದು ಯೆಲ್ಲೋ ರೀ ಕಲರ್.
ಎಲ್ಲ ರೀ. ಹಾಂ ಹಾಂ. ಇವು ಏನು ರೀ ಇದು ಸೇವಂತಿಗೆ?
ಸೇವಂತಿಗೆ ಸೇವಂತಿಗೆ ಸೇವಂತಿಗೆ.
ಸೇವಂತಿಗೆ. ಈ ಸೇವಂತಿಗೆ ಹೂವನ್ನ ನೀವು ಸಾಲಿನ ಸಾಲು ಭಾಳ ಡಿಫ್ರೆಂಟ್ ಐತ್ರಿ ಭಾಳ.
5 ಫುಟ್ ರೀ, 5 ಫುಟ್, 5 ಫುಟ್.
ಹಾಂ, 5 ಫೀಟ್ ಬಿಟ್ರಿ ಗಿಡದ ಗಿಡಕ್ಕೆ ರೀ.
ಗಿಡದಿಂದ ಗಿಡಕ್ಕೆ ಅದು ಆಗ ಹಚ್ಬಿಟ್ಟಿದ್ವಿ. ಆಗ ಗಿಡಕ್ಕೆ ಒಂದು ಹಚ್ಕೊಂಡು ಇಟ್ಟಕೊಂಡು ಇಟ್ಟಕೊಂಡು ಹಚ್ಕೊಂಡು ಆಗ ನಡಕ ಡ್ರಿಪ್ ಮಾಡ್ತೀನಿ ರೀ.
ಹ್ಞೂ. ಹಾಂ, ಚಿಕನ್ ಇವನು. ಹಾಂ ರೀ.
ಆ ತಗೊಂಡು ಇಟ್ಟಕೊಂಡು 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 ಆಗ.
ಇವನು ಎಲ್ಲಿಂದ ತಂದಿರಿ ಸಸಿನ?
ತಮಿಳ್ನಾಡಿನ.
ತಮಿಳ್ನಾಡಿಂದ ರೀ. ಹೆಂಗೆ ತರ್ತೀರಿ?
ಇಲ್ಲ ರೀ, ನಾವು ಇಲ್ಲಿಂದ ಫೋನ್ ಪೇ ಮಾಡಿಬಿಟ್ರೆ ರೊಕ್ಕನ ಅವ್ರಿಗೆ ಬಸ್ಸಿಗೆ ಅಂತ ಇಟ್ಟು ಕಳಿಸ್ಬಿಡ್ತಾರೆ.
ಹಾಂ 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 ಹಾಂ.
ನಾವು ಕೊಪ್ಪಳ ಹೋಗಿ ತಗೊಬೋದು.
ಕೊಪ್ಪಳದಾಗ ರೀ. ನೀವು ಹೆಚ್ಚ ಹೆಚ್ಚೆಲ್ಲ ಕೊಪ್ಪಳದಾಗ ಹೋಗಿ ತೊಗೊಂಬರ್ತೀರಾ ಅಥವಾ ಇಲ್ಲ ಎಲ್ಲಾರು ಸಾಯಂಕಾಲ ಕೊಪ್ಪಳಕ್ಕೆ ಹೋಗಿ ತರ್ತೀರ?
ಕೊಪ್ಪಳದಾಗ ಹೋಗಿ ತಗೊಬೋದು. ಏ ಇಲ್ಲ, ಕೊಪ್ಪಳಕ್ಕೆ ಹೋಗಿ ತಗೊತೀವಿ.
ಹಾಂ ಹಾಂ.
ಪ್ಯಾಕ್ ಮಾಡಿ ಕಳಿಸ್ಬಿಡ್ತಾರೆ.
ಈಗ ಒಂದು ನನಗೆ ಅನ್ಸುತ್ತೆ ಇದೊಂದು 5 ಗುಂಟೆ ಅದೊಂದು 5 ಗುಂಟೆ ಇರ್ಬೇಕು ರೀ. ಇಷ್ಟಕ್ಕೆ ಎಷ್ಟು ಸಸಿ ತರಿಸಿದ್ರಿ?
4,000 ಐತಿ.
4000 ಸಸಿ ಅದಾವ ರೀ.
4,000, 4,000 ಐತಿ.
4000 ಸಸಿಗೆ ಒಂದು ಸಸಿಗೆ ಎಷ್ಟು ಬೀಳುತ್ತೆ ರೀ?
ಒಂದು ಸಸಿ 2 ರೂಪಾಯಿ.
2 ರೂಪಾಯಿ ರೀ.
ಹ್ಞೂ.
4 7 8,000 ರೂಪಾಯಿ ನೀವು ಖರ್ಚು ಮಾಡಿ ಸಸಿ ತಂದ್ರಿ. ಸಸಿ ತಂದು ಈ ಹೂ ಬರೋಕೆ ಎಷ್ಟು ದಿವಸ ಆಗುತ್ತೆ ರೀ?
ಇವು ಬರಕ 3 ತಿಂಗಳು.
3 ತಿಂಗಳು ಬೇಕು ರೀ.
3 ತಿಂಗಳವರೆಗೂ ಗೊಬ್ಬರ ಎಣ್ಣೆ ಎಲ್ಲ
ಹಾಂ. ಈ 3 ತಿಂಗಳ ಹೂವು ಸತತವಾಗಿ ಎಷ್ಟು ತಿಂಗಳವರೆಗೆ ಕೊಡುತ್ತೆ? ಅಂದ್ರೆ ಹೂವು ಸ್ಟಾರ್ಟ್ ಆಗಿಂದ
ಹೂ ಸ್ಟಾರ್ಟ್ ಆಗಿ ಮತ್ತೆ ಒಂದು 2.5 3 ತಿಂಗಳು ಹೂ ಬರುತ್ತೆ.
3 ತಿಂಗಳು ರೀ. 3 ತಿಂಗಳು. 3 ತಿಂಗಳ ದಿನಾನ ಹರಿಬೇಕಾ ಏನು 2 ದಿವ್ಸ 3 ದಿವ್ಸ
ಹೂ ಬಂದಾಗೆಲ್ಲ ಬಂದಾಗೆಲ್ಲ ಹರ್ಕೊಂತ ಹೋಗ್ಬಿಟ್ಟು ಹೂವು ದೊಡ್ಡದಾದಾಗೆಲ್ಲ ಆದಾಗೆಲ್ಲ ಹರ್ಕೊಂತ ಹೋಗ್ಬಿಟ್ಟು.
ದಿನಾಲ ಹರಿಲೇಬೇಕು?
ನಾನು ಆರ್ಡ್ರ್ ಬಂದ್ರೆ ಆರ್ಡ್ರ್ ಕೊಟ್ಬಿಡ್ತೀವಿ.
ಹಾಂ ಹಾಂ. ಆರ್ಡ್ರ್ ಅಂದ್ರೆ ಹೆಂಗೆ ರೀ?
ಆರ್ಡ್ರ್ ಅಂದ್ರೆ ಅವ್ರು ಹೇಳ್ತಾರೆ ಆಗ ಅವ್ರಿಗೆ ಅವರು ನಮಗೆ ಕಾಂಟ್ಯಾಕ್ಟ್ ಫೋನ್ ಫೋನ್ ಅಂದ್ರೆ ಇದು ಮಾರ್ಕೆಟಿಗೆ ಅವರು ಅಲ್ಲಿಂದ ಗಂಗಾವತಿ ತೊಗೊಂತಾರೆ, ಕೊಪ್ಪಳ ತಗೊಂತಾರೆ, ಕನಕಗಿರಿ ತಗೊಂತಾರೆ, ಕುಷ್ಟಗಿ ತಗೊಂತಾರೆ.
ಹಾಂ, ಯಾರ್ಯಾರಿಗೆ ರೀ ಅಂದ್ರೆ? ಹಾಂ, ಮಾರ್ಕೆಟ್. ಹಾಂ, ಕೊಪ್ಪಳದಾಗ ತೊಗೊಂತಾರೆ, ಕನಕಗಿರಿ ತೊಗೊಂತಾರೆ, ಕುಷ್ಟಗಿಯಾರು ತೊಗೊಂತಾರೆ.
ಅವ್ರು ಫೋನ್ ಮಾಡಿ ಹೇಳಿದ್ಮೇಲೆ ಅವ್ರದ್ದೇ ಅರಿಯೋದು ಬಸ್ಸಿಗೆ
ಅವ್ರು ಹೇಳೋರಿಗೆ ನೀವು ಹರಿಯಲ್ಲ. ಹಾಂ ಹಾಂ.
ಅವ್ರು ಏನು ಮಾಡ್ತಾರೆ?
ನೀವು ಹೋಗಿ ಮಾರಾಟ ಮಾಡೋಕ್ಕಾಗಲ್ಲ.
ಎಲ್ಲ ಮಾರಾಟ
ಹೆಂಗೆ ಕೆಜಿ ಫಸ್ಟ್ ಒಪ್ಪಂದ ಮಾಡ್ಕೊಂಬಿಟ್ರೆ ಹಿಂಗೆ ಕೆಜಿ ಹೆಂಗೆ ಅಂತ ಹೇಳಿ.
ಏ ಇಲ್ರಿ, ಒಪ್ಪಂದ ಏನು ಅಲ್ಲೇ ಒಪ್ಪಂದ ಎಲ್ಲದೂ ಈಗ ನಮ್ಮೂರಾಗ ಜಗ್ಗ ಐತ್ರಿ.
ಹಾಂ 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 ಹಾಂ.
ಸೇವಂತಿಗೆ ನಮ್ಮೂರಾಗ ಎಲ್ಲೆಲ್ಲಿ ಎಲ್ಲಿ
ಎಲ್ಲಿ ಇಲ್ಲ ರೀ. ಹಾಂ, ಅಂದ್ರೆ ಸೇವಂತಿಗೆ ಊರು ಅಂತ ಹೇಳ್ಬೋದು ನೆಲಜೇರಿನ.
ಆ ಥರ ಏನು ಇಲ್ರಿ.
ಹಾಂ ಹಾಂ ರೀ.
ಅವ್ರಿಗೆ ನಾವು 80 ರೂಪಾಯಿ ಕೊಡ್ತೀವಿ.
1 ಕೆಜಿ 80 ರೂಪಾಯಿದಂಗೆ ಪರ್ ಡೇ ಅಥವಾ ಒಮ್ಮೆ ಹರಿದ್ರೆ ಎಷ್ಟು ಕೆಜಿ ಹರಿತೀರಿ?
ಒಂದರ 15 ಕೆಜಿ 20 ಕೆಜಿ
20 ಕೆಜಿ ಅಂದ್ರೆ 1,500 ರೂಪಾಯ್ದು ನೀವು ಒಂದು ಸರ ಹರಿದ್ರೆ ಅದ್ರಂಗೆ ಎಷ್ಟು ಸಾರಿ ಹರಿಬೋದು ನೀವು?
ಸರಿ ಬೋದ್ರಿ. ಮತ್ತು ಹೂ ಬಂದಾಗಲ್ಲ ಬಂದಾಗ ಲೆಕ್ಕ ಇಟ್ಕೊಳಕ್ಕಂತ ಆಗಲ್ಲ. ಹೂ ಬಂದಾಗೆಲ್ಲ
ಈಗ ಏನೇನೋ ಮೆಕ್ಕೆಜೋಳ, ಸೂರ್ಯಕಾಂತಿ, ಆ ಕಡೆ ಸೀಡು ಇವೆಲ್ಲ ನೋಡ್ತೀವಿ ನಾವು. ಇದನ್ನ ಹೂವಿಂದ ಬೆಳಿಬೇಕಂತ ಯಾಕೆ ಅನಿಸ್ತ್ರಿ? ಅಂದ್ರೆ ನಿಮ್ಮ ಊರಾಗ ಎಲ್ಲರೂ
ಅಂದ್ರೆ ನಮ್ಮೂರಾಗ ಎಲ್ಲರೂ ಮಾಡ್ತಾರಲ್ರಿ, ಅವ್ರನ್ನ ನೋಡಿ ನಾವು ಮಾಡ್ಬೇಕನ್ನೋ ಆಸೆ.
ಹ್ಞೂ, ಇದನ್ನ ನಾವು ನಿಮ್ಮ ಲಾಭದ್ದು ಅಂತ.
ಹಾಂ, ನಾವು ಅವ್ರಿಗೆ ಮಾಡ್ತಾರೆ.
ನಾವು ಇದು ಮಾಡೋಣ, ಲಾಭ 1 ಲಕ್ಷ ಮ್ಯಾಲೆ.
ಮಾಡೋಣ, ಲಾಭ ಐತಿ, ಎಷ್ಟು ಎಷ್ಟು ಅನುಕೂಲ ಐತೆ. ಹಾಂ, ಇದು ಫಸ್ಟ್ನೇ ಸರ ನೀವು ಮಾಡಕತ್ತೀರ.
ನಾವು ಫಸ್ಟ್ ಸಲ ಇದು ಫಸ್ಟ್ನೇ ಸಲ ಇದು ಟಮಾಟ ಮಾಡಿದ್ದು ಫಸ್ಟ್ನೇ ಸಲ, ಚಳಂಬರಿ ಮಾಡಿದ್ದು ಫಸ್ಟ್ನೇ ಸಲ, ಎಲ್ಲ ಫಸ್ಟ್ನೇ ಸಲನ ಸ್ಟಾರ್ಟ್ ಮಾಡಿದ್ದು.
ಅದು ಫಸ್ಟ್ನೇ ಸರ ಆದ್ರೆ ಎಷ್ಟು ಚೆನ್ನಾಗಿ ಕುಡ್ಸಿರಲ್ಲ ಅಂತ.
ನಾವು ಚೆನ್ನಾಗಿ ಮಾಡಿದ್ವಿ. ಯಾಕಂದ್ರೆ ಮಾಹಿತಿ ಸ್ವಲ್ಪ ಗೊತ್ತೈತೆ.
ಹಾಂ, ನೀವೇ ದುಡಿದಕ್ಕೆ. ಇದಕ್ಕೆ ಬರೋಂಥ ರೋಗ ಏನು ರೀ?
ಹೋಗಿ ಬೀಳ್ತದೆ, ಹುಳ ಬೀಳ್ತದೆ. ಇದಕ್ಕೆ ನಡ ಹೂನ್ಯಾಗ ಹುಳ ಬೀಳ್ತದೆ.
ಹಾಂ ಹಾಂ, ಅದಕ್ಕೇನು ಹೊಡಿತೀರಿ?
ಇದಕ್ಕೆ ಎಣ್ಣೆ ತರಬೇಕು ಅಂತ ಎಣ್ಣೆ ಇರ್ತಾವೆ, ಎಣ್ಣೆ ತಂದು ಹೊಡಿತೀವಿ.
ಹಾಂ ಹಾಂ ರೀ.
ಈ ಥರ ಚಂದಾಗಿ ಬೆಸ್ಟ್ ದೊಡ್ಡದಾಗುತ್ತೆ ಇದನ್ನು.
ಹಾಂ ಹಾಂ, ಇನ್ನೂ ದೊಡ್ಡದಾಗತ್ತೆ ರೀ.
ಇನ್ನೂ ದೊಡ್ಡದಾಗುತ್ತೆ, ದೊಡ್ಡದಾಗುತ್ತೆ,
ಹಾಂ ಹಾಂ ಹಾಂ,
ಇನ್ನೂ ದೊಡ್ಡದಾಗುತ್ತೆ, ಇನ್ನೂ ದೊಡ್ಡದಾಗುತ್ತೆ.
ದೊಡ್ಡದಾಗಿಂದ ಹರಿತೀರಿ.
ಮತ್ತು ಈಗ ಅವ್ರ ಗಟ್ಟಿಗೆ ಅವು ಬೆಳಿಗ್ಗೆ
ಏನು ಬೆಳಗ್ಗೆ ಹರಿದು ಕೊಡ್ತೀರಾ ಏನು ಸಾಯಂಕಾಲ? ಬೆಳಗ್ಗೆ ಹರಿದು ಕೊಡ್ತೀರಿ. ಎಣ್ಣೆ ಹೊಡೆಯೋದಂತ ಅಗತ್ಯ ಇಲ್ಲ ಅಂದಾಗತ್ತೆ ನೀವು ಹೇಳೋದು.
ಎಣ್ಣೆ ಹೊಡಿಬೇಕು ರೀ.
ಹಾಂ,
ಇದಕ್ಕೆ 4 ದಿವಸಕ್ಕೊಮ್ಮೆ ಎಣ್ಣೆ ಹೊಡೆದ್ರೆ ಮಾತ್ರ ಹೂವು ಸಿಗುತ್ತೆ, ಇಲ್ಲ ಸಿಗಲ್ಲ.
ಹೂ ಸಿಗುತ್ತೆ. ಓಹೋ, ಎಂಥ ಖರ್ಚಾಗ್ಬೋದು ನಿಮಗೆ?
ಖರ್ಚು ಭಾಳ ಐತ್ರಿ. ಈಗ ಅದಕ್ಕೆ ಯಾವ್ಯಾವ ರೋಗ ಬರುತ್ತೆ ಆ ರೋಗದ ಪ್ರಕಾರ ನಾವು
ಎಷ್ಟು ಥರ ರೋಗ ಬರುತ್ತೆ ರೀ?
ಅದಾಗ ರೀ. ಈಗ ಮಾಡಾಗಿ ಮುಕ್ಕಾಗಿಬಿಟ್ರೆ ಲಾಲಕ್ಕೆ ಹುಳ ಬಿದ್ದುತ್ತೆ, ಬಾಲ್ ಹುಳ.
ಹಾಂ, ಹೋ ಹೋ ಹೋ
ಇದ್ದಾಗ ನಡಕ್ ಕುಂತ್ಕೊಂಡು ತಿನ್ನಕ್ಕೆ ತೂತಿಗೆ ಬಿಡುತ್ತೆ.
ಹಾಂ ಹಾಂ,
ಅದು ಹುಳ ತಿಂತಂದ್ರೆ ಮಾರ್ಕೆಟ್ನಾಗ ಯಾರು ತೊಗೊಂಡು ಬೇಡ, ನಿನ್ನ ಹೂವು ಬೇಡ ಅಂತ ಹೇಳ್ಬಿಡ್ತಾರೆ.
ಓ ಹಂಗಾಗಿ ಹಾಂ ಹಾಂ ರೀ.
ಹೂವು ಚೆನ್ನಾಗಿದಂತ ಚೆಂದಾಗಿತ್ತು ಕಳ್ಸಪ್ಪ, ನಿನ್ನ ಹೂವು ಕಳಿಸು, 5 ಕೆಜಿ ಕಳಿಸು, 10 ಕೆಜಿ ಕಳಿಸು, ಎಲ್ಲೋ ಕಳಿಸು, ವೈಟ್ ಕಳಿಸು.
ಹಾಂ, ಕಳಸ್ ಅಂತಾರೆ, 10 ಕೆಜಿ ಕಳಸ್ ಅಂತ. ಹಾಂ, ವೈಟ್ ಕಳಸು. ಎಲ್ಲೋಕೆ ಇದು ಬೇಡಿಕೆ ಇತ್ತು, ವೈಟಿಗೆ ಬೇಡಿಕೆ ಇತ್ತು.
ಇದೂ ಬೇಡ ಕೇಳ್ತಾರೆ, ಅದನ್ನು ಕೇಳ್ತಾರೆ.
ಅಂದ್ರೆ ಇದ್ದಿದ್ರಾಗ rate same rate, rate same.
Rate same ಯಾವ್ದಾರ ಕೊಡ್ಬೋದು. ಆ ಥರ ಮಾಡಿ ನಾವು ಇದು ಮಾಡಿ ಕೊಡ್ತೀವಿ.
ಹಾಂ
ಕಡ್ಡಿ ಬೇಕಾದ್ರೆ ಈ ಥರ ಮಾಡ್ಬೋದು.
ಹಾಂ, ಕಡ್ಡಿ ಸಮೇತ ಹರಿದು ಕೊಡ್ಬೇಕು.
ಕಡ್ಡಿ ಈಗ ಜಾಸ್ತಿ ತಗೊಂತಾರೆ ಕಡ್ಡಿ ಇದನ್ನು.
ಹಾಂ, ಈ ಥರ ಕಡ್ಡಿಗೆ ಈ ಥರ ಬರೀ ಫ್ಲವರ್ ಹರಿದು ಕೊಡೋದ್ ಬದಲು ಕಡ್ಡಿನೇ ಕೇಳ್ತಾರೆ.
ಕಡ್ಡಿನ ಕಟ್ ಕಟ್ಟಾಕದು.
ಹಾಂ ಹಾಂ, ಕಡ್ಡಿ ಸಮೇತ ಹರಿದು ಕಳಿಸ್ರಿ ಅಂತ ಹೇಳ್ತಾರೆ ರೀ. ಹ್ಞೂ ಹ್ಞೂ, ಬೋಳ ಅಂದ್ರೆ ಆ ಥರ ಕಟ್ ಮಾಡಿಕೊಡ್ಬೇಕು ರೀ.
ಕಡ್ಡಿ ಕಟ್ ಮಾಡೋದು, ಕಡ್ಡಿ ಈ ಥರ ಕಟ್ ಮಾಡೋದು. ಬೋಳ ಅಂದ್ರೆ ಈ ಥರ ಕಟ್ ಮಾಡೋದು.
ಹಾಂ ಹಾಂ,
ಇದನ್ನ ಕಟ್ ಮಾಡಿದ್ರೆ ಅಷ್ಟೇ ದುಡ್ಡು, ಇದನ್ನ ಮಾಡಿ ಕೊಟ್ಟರೆ ದುಡ್ಡು.
ಗೊಬ್ಬರ ರೀ, ಗೊಬ್ಬರ ಹೆಂಗೆ ಕೊಡ್ತೀರಿ? ನೀರು ನೋಡಿರಿ ಹಸಿನೇ ಇಲ್ಲ, ಗೊಬ್ಬರ ನೀರು ಹೆಂಗೆ ಕೊಡ್ತೀರಿ?
ಗೊಬ್ಬರ ಅಂದ್ರೆ ಇವಾಗ ಈ ಕಡೆ ಮೆಕ್ಕೆಜೋಳ ಕೊಡ್ತೀವಿ ಎಣ್ಣೆ ಡ್ರಿಪ್ ಐತಲ್ರಿ, ಡ್ರಿಪ್ ಐತಲ್ಲ ನಮ್ಗೆ ಐತಲ್ರಿ, ಐತಿ ನೋಡಿ ಈಗ.
ಅಲ್ಲ ಅಲ್ಲ, ಈಗ ನಾವು ನಿಂತು ಹಾಂ ಡ್ರಿಪ್ ಮುಖಾಂತರ ಕೊಡ್ತಾರೆ. ಹಾಂ, ಇಲ್ಲ ಇಲ್ಲ.
ಈಗ
ಹಾಂ ಹಾಂ, ಒಟ್ಟು ಡ್ರಿಪ್ ಮುಖಾಂತರ ನೀವು ಬೆಡ್ ಮಾಡ್ಕೊಂಡು ಅದ್ರಾಗ ಕೊಡ್ತೀರಿ ನೀವು.
ಹ್ಞೂ ಹಾಂ, ಟ್ಯಾಕ್ಟ್ರಿ ಬ್ರೆಡ್ ಹೊಡಿಸ್ಬಿಡ್ತೀವಿ.
ಹಾಂ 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 ಹಾಂ, ಇದು ಗೊಬ್ಬರನ ಅದ್ರಾಗ ಕೊಡ್ತೀರಿ, ಡ್ರಿಪ್ನಾಗ ಕೊಟ್ಟು ಬಿಡ್ತೀರಿ.
ಬ್ರೆಡ್ ಹೊಡಿಸಿ ಡ್ರಿಪ್ ಹಾಕೊಂಡ್ಬಿಡ್ತೀವಿ. ಡ್ರಿಪ್ ಹಾಕೊಂಡು ಈ ಥರ ಸಾಕಿ ಗೊಬ್ಬರನ ಅದಾಗ ಕೊಡ್ತೀವಿ. ಒಂದು ಸಣ್ಣ ಇದ್ದಾಗ ಅಷ್ಟು ಮಾತ್ರ ಒಂದು ಸೆಂಟ್ರ್ ನಡಕ್ಕೆ ಹಾಕಿ ಆಚೆ ಈಚೆ ಸೆಂಟ್ರ್ ಮಣ್ಣು ಮಣ್ಣು ಹಾಕಿ ಹಾಕಿದ್ದೆ.
ಹಾಂ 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 ಹಾಂ,
ಇವತ್ತು ಒಂದೇ ಸಲ ಮಣ್ಣು ಹಾಕಿ ಹಾಕಿದ್ದೆ. ಆಮೇಲೆ ಬರೇ ಡ್ರಿಪ್ಪಿಂಗ್ ಗೊಬ್ಬರ ಮೇಲೆ ಬೆಳೆಸ್ತೀವಿ.
ಈ ಥರ ನೀವು ಬೆಳೆಸಿ 2 ತಿಂಗಳ ನಂತರ ಹೂ ಸ್ಟಾರ್ಟ್ ಆಗುತ್ತೆ.
2.5-3 ತಿಂಗಳು ಬೇಕು.
2.5-3 ತಿಂಗಳು, ಅತ್ತಾಗ ಒಂದು 2 ತಿಂಗಳು ಸಿಗುತ್ತೆ. ಅಂದ್ರೆ ಒಂದು 5 ತಿಂಗಳು ಬೆಳೆ ಇದೆ.
ಹಾಂ ಹಾಂ, ಒಂದು 5-6 ತಿಂಗಳು ಬೆಳೆ.
5-6 ತಿಂಗಳು ಬೆಳೆ. ಒಂದು ತಿಂಗಳು ಒಂದು ಸರಿ ಕಟಾವು ಮಾಡಿದ್ರೆ ನಿಮ್ಗೆ ಕನಿಷ್ಠ ಒಂದು 15ರಿಂದ ಒಂದು 2,000 ರೂಪಾಯಿ ಸಿಗುತ್ತೆ.
ಹಾಂ ಹಾಂ, 1500ರಿಂದ 2000.
2,000 ರೂಪಾಯಿ ಸಿಗುತ್ತೆ. ಈಗ ಈ ಹೂವು ಬಂತು ರೀ, ಅವ್ರು ಹೇಳ್ತಾರೆ ಅಂದ್ರೂ ನೀವು ಒಂದು ತಿಂಗಳಿಗೆ ಎಷ್ಟು ಸರಿ ಹರಿಬೋದು? 2.5-3 ತಿಂಗಳು ಬರುತ್ತಂತ ಹೂವು ಅಂತ ಅನ್ಕೊಳ್ರಿ.
ನಾವು 4 ದಿವಸ, 3 ದಿವಸ, 5 ದಿವಸ ಹಿಂಗೆಲ್ಲ.
ವಾರದ ಒಂದು ಸರಿನ ಹರಿದಾ ಇರ್ತೀರಿ, ಅಷ್ಟ್ರಾಗಿ ಹೇಳೇ ಹೇಳ್ತಾರೆ ಅವ್ರು.
ಹಾಂ, ವಾರದಾಗಂತೂ
ಹಾಂ
ಇಬ್ಬರೇ ಇರ್ತಾರೆ.
ಹಾಂ, ಇಬ್ಬರು ಓ ಅಂದ್ರೆ ಭಾಳ ಜನ.
ಹಾಂ, ಈಗ ಕೊಪ್ಪಳದಾಗ ಹೇಳ್ಬೋದು, ಕನ್ಗೇರಿ ಹೇಳ್ಬೋದು, ಕುಷ್ಟಗಿರಿ ಹೇಳ್ಬೋದು.
ಕೃಷಿ. ಹಾಂ, ಯಾರಾದರೂ ಒಬ್ರು ಹೇಳೇ ಹೇಳ್ತಾರೆ ಕರಿಯಪ್ಪ ಅಂತಂದು. ನೀವು ವಾರದಾಗ
ಇಲ್ಲಿ ಊರಾಗ ನಾವು ಒಂದು ಇಬ್ಬರು ಮಾರಾಟ ಮಾಡ್ತಾರೆ.
ಹಾಂ.
ಅವ್ರು ತಗೊಂಡು ಮತ್ತೆ ಬೇರೆ ಕಡೆ ಹಾಕ್ತಾರೆ, ನಮ್ಮ ಕಡೆಯಿಂದ ತಗೊಂಡು ಬೇರೆ ಕಡೆ ಹಾಕ್ತಾರೆ.
ಹಾಂ, ಬೇರೆ ಕಡೆ ಅವ್ರ ರೇಟ್ ಜಾಸ್ತಿ ಹಾಂ.
ಇವ್ರು ಬೇಕಾದ್ರೆ ಕೊಟ್ಬಿಡ್ತೀವಿ. ಇವ್ರ ದುಡ್ಡು ಏನೈತೆ ಇವ್ರ ಕೊಡೋದು ನಮ್ಗೆ.
ಹಾಂ, ಅಂದ್ರೆ ಇವ್ರು ಪೇಮೆಂಟ್ ಏನು ಫೋನ್ಪೇ ಮಾಡ್ತಾರೋ ಅಥವಾ ನಿಮ್ಮ ಎಲ್ಲ ಆನ್ಲೈನ್ ವ್ಯವಸ್ಥೆ ರೀ?
ಇವ್ರು ಕೊಟ್ರೆ ಅವ್ರಿಗೆ ನಾವು ಫೋನ್ ಪೇ ಮಾಡ್ತೀವಿ. ಎಲ್ಲ ಏನು ರೊಕ್ಕ ಕೈಯಾಗ ರೊಕ್ಕ ಅನ್ನೋದೇ ಇಲ್ಲ.
ಏನೇನಿಲ್ಲ, ನೀವು ಅವ್ರಿಗೆ ಕಳ್ಸೋದು, ತೂಕ ಮಾಡಿ ಕಣ್ಣಿಗೆ ನೋಡೋದಷ್ಟೇ ನಿಮ್ಮ ಕೆಲಸ.
ಅಟ್ಟ ಇದೆ. ಫೋನ್ ಪೇ ಹಾಕಿ ನಾವು ಇಲ್ಲಿ ಇಟ್ಕೊಂಡು ಬಳಕೆ ಮಾಡ್ತೀವಿ ಗೊಬ್ಬರ.
ಹಾಂ ಹಾಂ. ಬಳಕೆ ಮಾಡ್ಕೊಂತಾರೆ. ಇದು ನಿಮಗೆ ಯಾವ ಥರ ಈ ಕೃಷಿ ಇನ್ನೊಬ್ರು ನೋಡೇ ಮಾಡಿದ್ದ ಅಂತಂದ್ರಲ್ಲ, ಅದು ಹೆಂಗೆ ಮಾಡಲೇಬೇಕಂತ ನಿಮ್ಗೆ ಅನಿಸ್ತಿ ಅದ?
ಹಾಂ, ಅವರೇ ಇಲ್ಲ, ನಮ್ಗೆ ಮಾಡಬೇಕು, ಇವ್ರು ಇದೇ ಥರ ನಾವು ಮಾಡ್ಬೇಕಂತ ನಾವು ಅವ್ರನ್ನ ಮಾಡೋದು.
ನಾವು ಅವ್ರಂಗೆ ಆಗ್ಬೇಕು, ನಾವು ಯಾಕೆ?
ಎಲ್ಲಿ ಇನ್ನೊಬ್ರೆಲ್ಲ ಹೋಗಿ ಯಾಕೆ ಕಷ್ಟ ಪಡೋಕ್ಕಿಂತ ನಾವು ಸ್ವಂತ ಸ್ವಲ್ಪ ಕಷ್ಟಪಟ್ಟರೆ ಏನೋ ಒಂದು ಸ್ವಲ್ಪ ಸಿಗ್ಬೋದಲ್ಲ.
ಹಾಂ. ಶಂಕರಣ್ಣರ, ಈಗ ನೀವು ಕಷ್ಟಪಡ್ತೀನಿ ಅಂತ ಎಷ್ಟು ಜನ ನೀವು ಕಲ್ತಿದ್ದ ಕಷ್ಟಪಡ್ತೀರಿ ಮನ್ಯಾಗ?
ನಾವು ಮನೆಯವ್ರ ಒಂದು ನಾಲ್ಕು ಜನ ಇದ್ದೀವಿ.
ನಾಲ್ಕು ಜನ, ನಾಲ್ಕು ಜನನ ಇದನ್ನೇ ಮಾಡ್ತಾರೆ. ಅಕ್ಕರು, ನೀವು, ತಮ್ಮ.
ಹ್ಞೂ, ಒಬ್ಬ ಮಗಳದಲ್ಲ ರೀ, ಮಗ ಅದ.
ಹಾಂ ಹಾಂ.
ಇವ್ರು ನಮ್ಮ ಮನ್ಯಾಗ ನಮ್ಮ ನಾವು ನಾಲ್ಕು ಮಂದಿ.
ಹಾಂ
ಇಲ್ಲಿ ಎಲ್ಲಿ ಹೋಗಲ್ಲ, ಇಲ್ಲೇ ಕೆಲಸ.
ಹಾಂ ಹಾಂ ಹಾಂ. ಇಲ್ಲೇ ನಿಮ್ದೆಲ್ಲ.
ಕಳೆ ತಗೊಂಡು ಗೊಬ್ಬರ ಹಾಕಿ ಆ ಕಡೆ ಇಂಥ
ಮತ್ತೆ ಸಣ್ಣದೈತ್ರಿ ಈಗ ಅದು. ಅಂದ್ರೆ ಇದು ಮುಗಿಯೋದ್ರ ಅದು ಬರ್ಬೇಕ್ರೆ.
ಇದು ಅದು ಚಲೋ ನಮ್ಮ ಗಿರಾಕಿ ಹೋಗಿರ್ಬೋದು ಬೇರೆ.
ಓ, ನಿಮ್ಗೆ ಗೆರೆ ಕೈ ಕೊಡಬಾರ್ದು. ನಾನು ಅದನ್ನೇ ಕೇಳ್ಬೇಕಂತಂದ್ರೆ, ಹಾಂ, ನೀವು ಹೂವು ಆತಂದ್ರೆ ನೀವು ಹೆಂಗೆ ಮಾಡ್ತೀರಿ ಅಂತ ಅದಕ್ಕೆ ನಾ ಕೇಳ್ಬೇಕಂತ ಅಂದ್ರೆ ನೆಕ್ಸ್ಟ್ ಮತ್ತೆ ಅದು ಎರಡು ತಳಿ ಐತ್ರಿ.
ಅವ್ರು ಇಲ್ಲ ಅಂತ ಹೇಳ್ಬಾರ್ದಲ್ಲ. ಹ್ಞೂ, ಹಾಂ, ಅದು ಇದು ಐತಿ, ಎಲ್ಲೋ ಐತೆ, ವೈಟು
ಇದು ಎರಡು ತಳಿ ಐತ್ರಿ. ಹಾಂ ಹಾಂ, ಅದು ವೈಟಿನ ಐತ್ರಿ ಅದ್ರಾಗ.
ಇದು ಐತಿ, ಎಲ್ಲೋ.
ಮತ್ತೆ ನೀವೇನು ಮಾಡ್ತೀರಿ, ಆಚೆಗಿದ್ದ ಈಚೆಗೆ ಬರ್ತೀರಿ,
ಹಾಂ, ಮತ್ತೆ ಈ ಜಾಗ ಬೇಕಾ ಬೇಡ ಅಂತಂದ್ರೆ ಬೇರೆ ಕಡೆ ಮತ್ತೆ ಚೇಂಜ್ ಮಾಡಿ ಬೇರೆ ಕಡೆ.
ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ತೀರಿ ಈ ಕಡೆ. ಹಾಂ ಹಾಂ. ಸ್ನೇಹಿತರೆ ನೋಡ್ರಿ, ನಾವು ಎಲ್ಲ ಬೆಳೆ ಬೆಳಿತೀವಿ, ಅದರ ಪುಷ್ಪ ಕೃಷಿ ಬಹಳಷ್ಟು ಲಾಭ ಐತೆ ಅಂತ ಹೇಳ್ತಾರೆ. ಜೊತೆಗೆ ಏನಂದ್ರೆ ನಾವು ವಾರಾನ ನಾವು ದುಡ್ಡು ಮಕ್ಕ ನೋಡ್ಬೋದು. ಸಾಕಷ್ಟು ಮಾರ್ಕೆಟ್ನವ್ರು ಇಲ್ಲಿ ಹೇಳ್ತಾರೆ, ನಾವು ಅವ್ರಿಗೆ ಕಳಿಸ್ತೀವಿ. ಅದು ಏನಾದ್ರೆ ನಮ್ಮದು ಒಂದು ನಂಬಿಕೆಯ ಮೇಲೆ, ಆಧಾರ ಮೇಲೆ ಅವರಿಗೆ ನಾವು ಕೆಜಿಗೆ 80 ರೂಪಾಯಿದಂಗೆ ನಾವು ಮಾರಾಟ ಮಾಡ್ತೀವಿ. ಜೊತೆಗೆ ನಾವು ಇಲ್ಲಿ ತೂಕ ಮಾಡಿ ಕಳ್ಸೋದಷ್ಟೇ ನಮ್ಮ ಕೆಲಸ. ಅವರು ಫೋನ್ಪೇ ಮುಖಾಂತರ ನಮ್ಗೆ ಪೇಮೆಂಟ್ ಮಾಡ್ತಾರೆ. ಸುಮಾರು ನಮ್ಗೆ ಸುತ್ತಮುತ್ತ ಮಾರ್ಕೆಟ್ ಐತೆ. ಅದು ಅಷ್ಟೇ, ನಾವೇನಾರ ಅಂದ್ರೆ ಈಗ ಹೆಂಗೆ ಮಲ್ಲಿಗೆ ನಾಡು ಹೂನಡಗಲಿ ಅಂತ ಹೆಂಗೆ ಹೇಳ್ತಾರೆ, ಹಂಗೆ ಸೇವಂತಿಗೆ ಊರು ಅಂದ್ರೆ ನಮ್ಮದು ನೆಲ್ಜೇರಿ ಅನ್ನೋಷ್ಟು ಈ ನಮ್ಮ ಗ್ರಾಮದ ರೈತರು ಹೇಳ್ತಾರೆ. ಈ ರೈತರ ಪುಷ್ಪ ಕೃಷಿ, ಅದರಲ್ಲೇ ಇರುವ ಸೇವಂತಿಗೆ ಯೆಲ್ಲೋ ಮತ್ತು ವೈಟ್ ಸೇವಂತಿಗೆ ಅವರ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.